ತಮಗೆಲ್ಲ ಗೊತ್ತಿದ್ದ ಹಾಗೆ ಕಾರ್ಕಳದಲ್ಲಿ ಒಂದು ಅತ್ಯಂತ ಹೇಯ ಘಟನೆ ನಡೆದಿದೆ. ಕಾರ್ಕಳದ ಸಮಾಜದ ಜನತೆ, ಕಾರ್ಕಳದ ಜನತೆ ಯಾವಾಗಲೂ ಶಾಂತಿಯನ್ನು ಬಯಸುವವರು. ಇಲ್ಲಿ ಇಷ್ಟವರೆಗೆ ಈ ತರದ ಘಟನೆಗಳು ನಡೆದಿಲ್ಲ. ನಾವು ಭಾಷಣಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾತಾಡ್ತಿರ್ಬೇಕಾದ್ರೆ ಎಲ್ಲೋ ದೂರದ ಸ್ಥಳಗಳಲ್ಲಿ, ದೂರದ ಊರುಗಳಲ್ಲಿ ನಾವು ಈ ರೀತಿಯಾದ ಘಟನೆಗಳ ಬಗ್ಗೆ ಉಲ್ಲೇಖ ಮಾಡ್ತಿದ್ವು. ಇವತ್ತು ನಮ್ಮ ಕಾರ್ಕಳ ನಗರಕ್ಕೆ ಹತ್ತಿರದಲ್ಲೇ ಒಂದು ಅಮಾಯಕ ಹೆಣ್ಮಗಳ ಅತ್ಯಾಚಾರ ಆಗಿದೆ. ಅದು ಕೂಡ ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ. ಒಬ್ಬ ಅಲ್ತಾಫ್ ಎನ್ನುವಂತ ಒಬ್ಬ ಯಾವುದೋ ಇನ್ಸ್ಟಾಗ್ರಾಮಲ್ಲಿ ಪರಿಚಯ ಆಯ್ತು ಅಂತ ಹೇಳಿ ಅವಳನ್ನ ಯಾವ ರೀತಿಯಾಗಿ ಉಪಯೋಗಿಸ್ಬೋದು ಆ ರೀತಿಯಾಗಿ ಉಪಯೋಗಿಸಿಕೊಂಡು ಅವಳನ್ನ ಅಲ್ಲಿ ಹತ್ತಿರದಲ್ಲಿರುವಂತಹ ರಂಗನ್ಪಲ್ಕೆ ಎನ್ನುವಂತ ಕಾಡಿಗೆ ಕರ್ಕೊಂಡು ಹೋಗಿ ಅಲ್ಲಿ ಅವಳಿಗೆ ಅಮಲು ಪದಾರ್ಥಗಳನ್ನು ನೀಡಿ ಅಂತ ಪೊಲೀಸ್ ಇಲಾಖೆಯಲ್ಲಿ ಬರೆದಿದ್ದಾರೆ. ಅಮಲು ಪದಾರ್ಥಗಳಂದ್ರೆ ಏನು ಅದ್ರ ಹೇಳ್ಬೇಕಲ್ಲ, ಅಮಲು ಪದಾರ್ಥ ಅಂದ್ರೆ ಏನಂತ. ಕೇವಲ ನೀವು ಡ್ರಗ್ಸ್ ಕೊಟ್ಟಿದ್ದೀರಾ ಅಥವಾ ಶರಾಬ್ ಕೊಟ್ಟಿದ್ದೀರಾ ಅಥವಾ ಬಿಯರ್ ಕೊಟ್ಟಿದ್ದೀರಾ ಅಂದ್ರೆ ಅಮಲು ಪದಾರ್ಥಗಳನ್ನು ನೀಡಿ ಅಂತ ಹೇಳಿದ್ರೆ, ಇವತ್ತು ಅಲ್ತಾಫ್ ಎನ್ನುವಂತ ವ್ಯಕ್ತಿ ಡ್ರಗ್ಸಿನ ಬಗ್ಗೆ ಭಾರಿ ರೀತಿಯಾಗಿ ಇಡೀ ಕಾರ್ಕಳ ತಾಲೂಕಿನಲ್ಲಿ ಡ್ರಗ್ಸಿನ ವಹಿವಾಟು ನಡೆಸಿದಂತ ಒಬ್ಬ ವ್ಯಕ್ತಿ. ಡ್ರಗ್ಸ್ ಅನ್ನ ಬೇರೆ ಬೇರೆ ಶಾಲಾ ಕಾಲೇಜುಗಳ ಕ್ಯಾಂಪಸ್ಗಳಲ್ಲಿ ಈ ರೀತಿಯಾಗಿ ಸಪ್ಲೈ ಮಾಡುವಂತ ವ್ಯಕ್ತಿಗಳು ಒಬ್ಬರು ಯಾರು ಕೇಳಿದ್ರೆ ಅದರಲ್ಲಿ ಅಲ್ತಾಫ್ ಇದ್ದಾನೆ. ಇವತ್ತು ಇದೇ ರೀತಿಯಾಗಿ ಆ ಹೆಣ್ಮಗಳಿಗೆ ಡ್ರಗ್ಸ್ ಅನ್ನ ನೀಡಿ ಅವಳನ್ನ ಅತ್ಯಾಚಾರ ಮಾಡಿದ್ದಾನೆ. ಅದಲ್ಲದೆ ತನ್ನಿಬ್ಬರನ್ನ ಸ್ನೇಹಿತರನ್ನ ಕರೆಸಿಕೊಂಡು ಅವರನ್ನು ಕೂಡ ಅದರಲ್ಲಿ ಉಪಯೋಗಿಸುವಂತೆ ಅವರನ್ನು ಹೇಳಿ, ಅಂದ್ರೆ ಇದರ ನಡುವೆ ಒಂದು ಜಿಹಾದ್ ಕೃತ್ಯ ಕೂಡ ಅಡಗಿದೆ. ಇದೊಂದು ಪೂರ್ವಯೋಜಿತ ಕೃತ್ಯ, ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ. ಇದು ವ್ಯವಸ್ಥಿತವಾಗಿ ಕೇವಲ ಇವತ್ತು ಆ ಹೆಣ್ಮಗಳು ಏನೋ ಅವಳಿಗೆ ಮೈ ಅಂದ್ರೆ ಅದು ಜಾಸ್ತಿಯಾಗಿ ಅವಳಿಗೆ ನಡೀಲಿಕ್ಕೆ ಆಗದ ಕಾರಣ ಅಲ್ಲಿ ಬಂದು ಬಿದ್ದಿದ್ರಿಂದ ಇದು ಸಮಾಜದ ಮುಂದೆ ಬಂತು. ಈ ರೀತಿಯ ಹೆಣ್ಮಗಳು ತುಂಬಾ ರೀತಿಯ ಕಾರ್ಕಳದ ಮೂಲೆ ಮೂಲೆಗಳಲ್ಲಿ ಈ ರೀತಿಯ ಘಟನೆಗಳು ನಡೀತಾ ಇದೆ. ಇದರಲ್ಲಿ ಎರಡು ಪ್ರಶ್ನೆ ಇಲ್ಲ, ಸಮಾಜದ ಮುಂದೆ ಬರ್ತಾ ಇಲ್ಲ. ಅವ್ರು ಯಾವುದೋ ಇದಕ್ಕೋಸ್ಕರ ಅದನ್ನ ಅಲ್ಲಿ ಆ ವಿಚಾರಗಳನ್ನ ಸಮಾಜದ ಮುಂದೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಅದು ಅವರ ಮರ್ಯಾದೆಗೆ ಅಂಜು ಏನೋ ಒಂದು ಅದನ್ನ ಮುಂದೆ ಇಡುವಂತ ಪ್ರಶ್ನೆಯನ್ನು ಮಾಡ್ತಾ ಇಲ್ಲ. ಇವತ್ತು ಅಯ್ಯಪ್ಪ ನಗರದಲ್ಲಿರುವಂತಹ ಏನು ಅಮಾಯಕ ಹುಡುಗಿಗೆ ಅನ್ಯಾಯ ಆಗಿದೆ. ಇಡೀ ಹಿಂದೂ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಇಡೀ ಹಿಂದೂ ಸಮಾಜಕ್ಕೆ ಭಾರಿ ದೊಡ್ಡ ಒಂದು ಅನ್ಯಾಯ ಅಂತಾನೆ ಹೇಳ್ಬೋದು. ಕಾರ್ಕಳದಲ್ಲಿ ಈ ರೀತಿಯ ಘಟನೆ ಆಗ್ತಂತ ಯಾರು ಕೂಡ ಎಣಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಸಮಾಜಕ್ಕೆ ತಿಳಿಸಬೇಕು, ಸಮಾಜದಲ್ಲಿ ಜಾಗೃತಿ ಆಗ್ಬೇಕು ಅನ್ನೋ ಒಂದು ಉದ್ದೇಶ. ಅದರಲ್ಲಿ ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ವೈದ್ಯ ಅತ್ಯಾಚಾರ ಇತ್ತು ಬಂಗಾಲದು. ಎಲ್ಲ ಯಾವುದೇ ಹೆಣ್ಮಗಳ ಅತ್ಯಾಚಾರಗಳಾದಾಗ ಇವತ್ತು ವಿಶ್ವ ಹಿಂದೂ ಪರಿಷತ್ತು, ಜಾಗರಣ ವೇದಿಕೆ, ಎಲ್ಲ ರೀತಿಯ ಸಂಘಟನೆಗಳು ಇದರ ವಿರುದ್ಧ ಜಾಗೃತಿಯ ಕಾರ್ಯಕ್ರಮ, ಇದರ ವಿರುದ್ಧ ಪ್ರತಿಭಟನೆ ಮಾಡಿಯೇ ತೀರ್ತದೆ. ಅದು ಇದು ಅದು ಅಂತಲ್ಲ, ಎಲ್ಲ ರೀತಿಯಾಗಿ ನಾವು ಅದರ ವಿರುದ್ಧ ಹೋರಾಟಗಳನ್ನು ಮಾಡ್ತೀವಿ. ಆದ್ರೆ ವಿಶೇಷವಾಗಿ ಇದರ ಹಿಂದೆ ಇದೊಂದು ಪೂರ್ವಯೋಜಿತ ಕೃತ್ಯ, ಇದೊಂದು ಷಡ್ಯಂತ್ರ, ಇದರ ಹಿಂದೆ ಒಂದು ವ್ಯವಸ್ಥಿತವಾದ ಒಂದು ತಂಡ ಇದೆ. ಯಾಕೆ ವ್ಯವಸ್ಥಿತವಾದ ತಂಡ ಅಂತ ಹೇಳಿದ್ರೆ, ಇದರ ಹಿಂದೆ ಒಂದು ಡ್ರಗ್ಸ್ ಮಾಫಿಯಾ ಇದೆ. ಇಡೀ ಡ್ರಗ್ಸ್ ಮಾಫಿಯಾ ಎನ್ನುವಂಥದ್ದು ಶಾಲಾ ಕಾಲೇಜುಗಳಲ್ಲಿ ನಾವು ಹೋದಾಗ ಗೊತ್ತಾಗುತ್ತೆ. ಎಲ್ಲ ಶಾಲಾ ಕಾಲೇಜು, ಇವತ್ತಿನ ಕಾರ್ಕಳದ ಎಲ್ಲ ಪ್ರಮುಖ ಕಾಲೇಜುಗಳಲ್ಲಿ ಡ್ರಗ್ಸ್ ಮಾಫಿಯಾ ನಡೀತಾ ಇದೆ. ಆ ಡ್ರಗ್ಸ್ ಮಾಫಿಯಾ ನಡೀತದೆ. ಅಲ್ಲಿರುವಂತಹ ಹಿಂದೂ ಹೆಣ್ಮಕ್ಳನ್ನ ಯಾವ ರೀತಿಯಾಗಿ ಆಸೆ ಆಮಿಷಗಳನ್ನು ಒಡ್ಡಿ ಅವರನ್ನ ಪಟಾಯಿಸುವಂತಹ, ಅವರನ್ನ ಈ ರೀತಿಯಾಗಿ ಅವರನ್ನ ಉಪಯೋಗಿಸುವಂತಹ ಕೆಲಸಗಳು ನಡೀತಾ ಇದೆ. ಹಾಗಾಗಿ ಇದನ್ನ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆ, ಎಲ್ಲಾ ಹಿಂದೂ ಸಂಘಟನೆ ಖಂಡಿಸ್ತಾ ಇದಕ್ಕೆ ಸಮಾಜಕ್ಕೆ ಜಾಗೃತಿ ಆಗುವ ನಿಟ್ಟಿನಲ್ಲಿ ನಾವು ಪೊಲೀಸ್ ಇಲಾಖೆಗೂ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಯಾಕಂತ ಕೇಳಿದ್ರೆ ತಕ್ಷಣ 12-24 ಗಂಟೆ ಒಳಗೆ ಇಬ್ಬರನ್ನು ಬಂಧಿಸಿದ್ದಾರೆ, ಇನ್ನೊಬ್ಬನನ್ನ ಬಂಧಿಸ್ತೇವೆ ಅಂತ ಹೇಳಿದ್ದಾರೆ. ತಕ್ಷಣ ಅವನನ್ನು ಸಂಜೆಯೊಳಗೆ ಬಂಧಿಸಬೇಕು ಎನ್ನುವಂಥದ್ದು ನಮ್ಮ ಸಂಘಟನೆಗಳ ಆಗ್ರಹ ಇರುವಂತದ್ದು. ಮತ್ತೆ ಪೊಲೀಸ್ ಇಲಾಖೆಗೆ ನಮ್ಮ ಆಗ್ರಹವೂ ಕೂಡ ಇದೆ. ನಾವು ಅವರಿಗೆ ಅಂದ್ರೆ ನಾವು ಅವರನ್ನ ವಿಶೇಷವಾಗಿ ಬೇಡಿಕೆಯನ್ನ, ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನಂತ ಕೇಳಿದ್ರೆ ಇದರ ಹಿಂದೆ ಇರುವಂತಹ ಯಾವುದೆಲ್ಲ ಕಾಣದ ಕೈಗಳಿದೆ ಅದನ್ನೆಲ್ಲವನ್ನ ಪತ್ತೆ ಹಚ್ಚಬೇಕು. ನಾವು ಹಿಂದೆ ಸುಮಾರು 1.5 ವರ್ಷದ ಹಿಂದೆ ಒಬ್ಬ ಮುಸಲ್ಮಾನನ್ನ, ಒಬ್ಬ ಡ್ರೈವರ್ನನ್ನು ಹಿಡಿದಾಗ ಅವನಲ್ಲಿ ಸುಮಾರು 32 ಹೆಣ್ಮಕ್ಕಳ ಫೋನ್ ನಂಬರ್, ಹಿಂದೂ ಹೆಣ್ಮಕ್ಕಳ ಫೋನ್ ನಂಬರ್ ಮತ್ತು ಸುಮಾರು 10-15 ವಿಡಿಯೋಗಳಿತ್ತು. ಅದನ್ನ ಪೊಲೀಸ್ ಇಲಾಖೆಗೆ ತಿಳಿಸಿದಾಗ ಅವತ್ತು ಪೊಲೀಸ್ ಇಲಾಖೆ ಅವನ ಬಗ್ಗೆ ಎಂಕ್ವೈರಿ ಮಾಡಿತ್ತು. ಆದ್ರೆ ಮುಂದೆ ಹೋಗಿ ಅದು ಏನಾಗಿದೆ ಎನ್ನುವುದನ್ನ ತನಿಖೆ ಮಾಡಲಿಲ್ಲ. ಅವತ್ತೇನಾದ್ರೂ ತನಿಖೆ ಮಾಡ್ತಿದ್ರೆ ಈ ರೀತಿಯ ಘಟನೆಗಳು ಕಾರ್ಕಳದಲ್ಲಿ ನಡೀತಿರ್ಲಿಲ್ಲ. ಹಾಗಾಗಿ ಈ ಕೃತ್ಯದಲ್ಲಿ ಏನು ಹಿಂದೆ ವ್ಯವಸ್ಥೆಗಳಿದೆ, ಅದರ ಷಡ್ಯಂತ್ರ ಏನು, ಅದರ ಹಿಂದೆ ಇರುವಂತಹ ಕಾರಣದ ಕೈಗಳು ಯಾವುದು, ಡ್ರಗ್ಸ್ ಮಾಫಿಯಾ ಎನ್ನುವಂಥದ್ದು ಯಾವ ರೀತಿ ನಡೀತಾ ಇದೆ, ಆ ಡ್ರಗ್ಸ್ ಮಾಫಿಯಾದ ಹಿಂದೆ ಯಾರ್ಯಾರೆಲ್ಲ ಕೈ ಜೋಡಿಸಿದ್ದಾರೆ, ಇದರ ಬಗ್ಗೆ ಸವಿಸ್ತಾರವಾದಂತಹ ತನಿಖೆಯನ್ನ ಪೊಲೀಸ್ ಇಲಾಖೆ ಕೈಗೊಳ್ಳಬೇಕು. ನಾವು ರಾಜ್ಯ ಸರ್ಕಾರದ ಗೃಹ ಮಂತ್ರಿಗೂ ನಾವು ಆಗ್ರಹವನ್ನ ಮಾಡ್ತೇವೆ, ಇದರ ಹಿಂದಿನ ತನಿಖೆಯನ್ನು ಮಾಡಲೇಬೇಕು. ಇಲ್ಲದಿದ್ದಲ್ಲಿ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ದೊಡ್ಡ ಕಂಟಕ ಎದುರಾಗಲಿದೆ. ಸಮಾಜಕ್ಕೆ ಕಂಟಕ ಎದುರಾಗಿರ್ಬೋದು, ಎದುರಾಗ್ತದೆ. ಆಮೇಲೆ ಸಂಘಟನೆ ಇದರ ಬಗ್ಗೆ ರಸ್ತೆಗೆ ಇಳಿಲೇಬೇಕಾಗ್ತದೆ, ಅದರಲ್ಲಿ ಎರಡು ಪ್ರಶ್ನೆ ಇಲ್ಲ. ರಸ್ತೆಗೆ ಇಳಿದು ಹೋರಾಟವನ್ನ ಮಾಡ್ಲೇಬೇಕಾಗುತ್ತೆ, ಪ್ರತಿಭಟನೆಗಳಾಗುತ್ತೆ. ಮತ್ತೆ ಅದನ್ನ ಹಿಂದೂ ಸಮಾಜ ಅದರಲ್ಲಿ ಕೈ ಜೋಡಿಸುವಂತ ಕೆಲಸಗಳನ್ನ ಮಾಡ್ಬೇಕೆನ್ನುವಂತ ವಿನಂತಿಯನ್ನ ಮಾಡ್ತಾ ಇವತ್ತು ಇದನ್ನ ಸಮಾಜಕ್ಕೆ ತಿಳಿಸಬೇಕು. ಮತ್ತೆ ಇದು ಖಂಡನಾರ್ಹ ಒಂದು ವಿಷಯ ಎನ್ನುವಂಥದ್ದನ್ನ ಇಟ್ಕೊಂಡು ಸೋಮವಾರ ದಿವಸ ಖಂಡನಾ ಸಭೆಯನ್ನು ನಾವು ಇಟ್ಕೊಂಡಿದ್ದೇವೆ. ಕಾರ್ಕಳದ ಬಸ್ ಸ್ಟ್ಯಾಂಡ್ ಬಳಿ ಖಂಡನ ಸಭೆ ಕೂಡ ನಡೆಯುತ್ತದೆ. ಎಲ್ಲ ಹಿಂದೂ ಸಮಾಜದ ಬಂಧುಗಳು ಇದರಲ್ಲಿ ಭಾಗವಹಿಸಬೇಕು. ಏನಿವತ್ತು ಒಬ್ಬ ಅಮಾಯಕ ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಆ ಅನ್ಯಾಯದಂತದನ್ನ ಪ್ರತಿಭಟಿಸುವಂತ ಈ ಸಭೆಯಲ್ಲಿ ಎಲ್ಲರೂ ಕೂಡ ಅವಳಿಗೆ ಕೈ ಜೋಡಿಸಬೇಕೆನ್ನುವಂಥದ್ದನ್ನು ಹೇಳ್ತಾ, ಅದರ ಜೊತೆಗೆ ಸಮಾಜ ಕೂಡ ಎಚ್ಚರಿಕೆ ಆಗಬೇಕು. ನಾವು ಸುಮಾರು 25-30 ವರ್ಷಗಳಿಂದ ನಿರಂತರವಾಗಿ ಲವ್ ಜಿಹಾದ್, ಲವ್ ಜಿಹಾದ್, ಲವ್ ಜಿಹಾದ್ ಮತ್ತು ಈ ರೀತಿಯ ಕೃತ್ಯಗಳು ನಡೀತಾ ಇದೆ ಎನ್ನುವಂಥದ್ದನ್ನ ಪ್ರತಿ ಹಿಂದೂ ಸಮಾಜಕ್ಕೆ ಎಚ್ಚರಿಕೆ ಕೊಡುವಂತಹ ಕೆಲಸವನ್ನ, ಜಾಗೃತಿ ಮಾಡುವಂತಹ ಕೆಲಸವನ್ನ ಹಿಂದೂ ಸಂಘಟನೆ ಮಾಡ್ತಾ ಬಂದಿದೆ. ಆದ್ರೆ ಅದನ್ನ ಕೇಳುವಂತ ಪರಿಸ್ಥಿತಿ ಇಲ್ಲ. ಅದಕ್ಕೋಸ್ಕರ ಮತ್ತೆ ಮತ್ತೆ ವಿನಂತಿ, ಮತ್ತೆ ಮತ್ತೆ ನಾವು ಆಗ್ರಹವನ್ನ ಮಾಡುವಂತ ಹಿಂದೂ ಸಮಾಜದ ಎಲ್ಲರಿಗೂ ಕೂಡ ಬಂಧುಗಳಿಗೆ, ಈ ರೀತಿಯ ಕೃತ್ಯಗಳು, ಈ ರೀತಿಯ ಮಾನಸಿಕತೆ, ವಿಚಿತ್ರ ಮಾನಸಿಕತೆ ಇರುವಂತಹ ವ್ಯಕ್ತಿಗಳು, ಸೈಕೋಗಳು ಇದೆ ಸಮಾಜದಲ್ಲಿದ್ದಾರೆ. ಅದು ಸಮಾಜಕ್ಕೆ ದೊಡ್ಡ ಘಾತುಕ ಶಕ್ತಿಗಳು ಅವರನ್ನ ಬಂಧಿಸಬೇಕು ಎನ್ನುವಂಥದ್ದನ್ನು ಹೇಳ್ತಾ ನಾವು ಜಾಗೃತಿ, ಸಮಾಜ ಜಾಗೃತಿ ಆಗಬೇಕು ಎನ್ನುವಂಥ ವಿಚಾರವನ್ನು ತಿಳಿಸುವ. ಅತ್ಯಾಚಾರ ಇದೆಯಲ್ಲ, ಅತ್ಯಾಚಾರ ಎನ್ನುವಂಥ ಶಬ್ದ ಆದಾಗ ಅದು ಯಾರೇ ಹೆಣ್ಮಗಳಿರಲಿ ಅದರ ವಿರುದ್ಧ ಪ್ರತಿಭಟನೆ, ಆರೋಪಿಗೆ ತಕ್ಕ ಶಿಕ್ಷೆ ಆಗಬೇಕು. ಇವತ್ತು ಮುಸ್ಲಿಂ ಸಂಘಟನೆಗಳು ಅವನ ಪರ ಇಲ್ಲ ಅಂತ ಹೇಳಿದ್ರೆ ತುಂಬಾ ಶ್ಲಾಘನೀಯ ಅದು. ಯಾಕಂತ ಕೇಳಿದ್ರೆ ಸುಮಾರು ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಘಟನೆಗಳಾದಾಗ ಎಲ್ಲಿಯೂ ಕೂಡ ಆ ಆ ತಾಲೂಕಿನ ಇದರ ಬಗ್ಗೆ ಯಾರು ಅಲ್ಲಿ ಮುಸ್ಲಿಂ ಸಂಘಟನೆಗಳು ಕೊಡ್ಲಿಲ್ಲ. ಇಲ್ಲಿ ನಾವು ಯಾವ ದುಷ್ಕೃತ್ಯಗಳಿದೆ ಅದನ್ನು ಖಂಡಿಸ್ತೇವೆ ಅಂತ ಹೇಳಿದ್ರೆ ಮುಸ್ಲಿಂ ಸಂಘಟನೆಗಳು ಅದನ್ನು ಏನು ಹೇಳಿದೆ ಅದು ಒಂದು ಒಳ್ಳೆಯ ಇದು, ಅದು ಅದಕ್ಕೆ ಅವರಿಗೆ ಬೆಂಬಲವನ್ನು ಕೊಡಬಾರ್ದು. ಯಾವ ಅಲ್ಲಿ ಜಮಾತ್ನ ಪ್ರಮುಖರು ಇರ್ಬೋದು, ಎಲ್ಲರೂ ಕೂಡ ಅವನನ್ನು ಬಹಿಷ್ಕರಿಸಬೇಕು, ಸಮಾಜದಿಂದ ಬಹಿಷ್ಕರಿಸಬೇಕು. ಮನೆಯ ಮೇಲೆ ಏನು ಇದಿದೆ ಅವ್ರ ಮನೆಗೆ ದಾಳಿ ಮಾಡಬೇಕು, ಅವ್ರ ಮನೆಯಲ್ಲಿ ಪೂರ್ತಿ ತನಿಖೆಯನ್ನು ಮಾಡಬೇಕು. ಮನೆಯಲ್ಲಿ ಏನೇ ಸಿಗ್ತದೆ ಅವನ ಮೊಬೈಲನ್ನು ಇವರು ತನಿಖೆ ಮಾಡಲಿ, ಆಗ ಪೂರ್ತಿ ವಿಚಾರಗಳು ಸಿಗುತ್ತೆ. ಅವನೊಬ್ಬ ಯಾವ ರೀತಿಯಾದಂಥ ಒಬ್ಬ ಡ್ರಗ್ ಮಾಫಿಯಾ ಯಾವ ರೀತಿಯಾಗಿ ಜಿಹಾದ್ ಮಾಡ್ತಿದ್ದಾನೆ ಅನ್ನೋದಂಥದನ್ನ ಅವನ ಪೂರ್ತಿ ಅಲ್ತಾಫ್ನ ಏನೋ ಮೊಬೈಲ್ ಇದೆ ಅಥವಾ ಅವನ ಮನೆ ಏನಿದೆ, ಅವನ ಫ್ಲಾಟ್ ಏನಿದೆ ಅದನ್ನೆಲ್ಲ ತನಿಖೆ ಮಾಡಲಿ ಪೊಲೀಸ್ ಇಲಾಖೆ. ಅವಾಗ ಎಲ್ಲವೂ ಹೊರಗೆ ಬರುತ್ತೆ. ಅದೇ ನೀವು ಹೇಳಿದ ಹಾಗೆ ಕಾರ್ಕಳದಲ್ಲಿ ಇದು ಮೊದಲೇ ಬಾರಿಗೆ ನಡೆಯುತ್ತಿರುವಂಥದ್ದು. ಕಾರ್ಕಳ ಜನತೆ ತಲೆತಗ್ಗಿಸುವಂತ ಒಂದು ವಿಚಾರ ಇದು. ಹಾಗಾಗಿ ಎಲ್ಲರೂ ಕೂಡ ಇದರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಮಾಡಿದ್ರೆ ಒಳ್ಳೆಯದು. ಯಾವುದೇ ರಾಜಕೀಯದ ವ್ಯವಸ್ಥೆ ಇಲ್ಲದೆ ತನಿಖೆ ಸ್ಪಷ್ಟವಾಗಿ ನಿಷ್ಪಕ್ಷಪಾತವಾಗಿ ಆಗ್ಬೇಕು.
ಇದರ ಹಿಂದೆ ಯಾರಾದರೂ ಈ ಲವ್ ಜಿಹಾದ್ ಅಂತ ಆರೋಪ ಇದೆಯಲ್ಲ, ಅದರ ಹಿಂದೆ ಕೈ ಜೋಡಿಸುವಂತ ವ್ಯಕ್ತಿಗಳ ಬಗ್ಗೆ ಏನಾದರೂ ನೀವು?
ಲವ್ ಜಿಹಾದ್ ಎನ್ನುವಂಥದ್ದು ಅದು ಒಂದು ವ್ಯವಸ್ಥಿತವಾದಂಥ ಒಂದು ಕೆಲಸ, ಅದೊಂದು ಪ್ಲಾನೆಡ್, ವೆಲ್ ಪ್ಲಾನೆಡ್ ಇದು. ಅದೇ ರೀತಿ ಅದಕ್ಕೆ ಬೇಕಾದಂತೆ ಎಲ್ಲ ವ್ಯವಸ್ಥೆಗಳು ಆಗೇ ಆಗುತ್ತೆ. ಅದರಲ್ಲಿ ಕೈ ಜೋಡಿಸೇ ಜೋಡಿಸ್ತಾರೆ ಎಲ್ಲರೂ ಕೂಡ.